Kannada Sahitya Sammelana ದ ಈ ವೇದಿಕೆಯಿಂದ ಕನ್ನಡಿಗರ ಪರವಾಗಿ ರಾಜ್ಯ ಸರ್ಕಾರದಲ್ಲಿ ಈ ಪ್ರಮುಖ ಹಕ್ಕೊತ್ತಾಯಗಳನ್ನು ಇಲ್ಲಿ ನೀಡ್ತಾ ಇದ್ದೇನೆ. ಪ್ರಾಥಮಿಕ ಒಂದನೇ, ಇದು ಅನೇಕ ಸಾರಿ ಈ ವೇದಿಕೆ ಮೇಲೆ ಮತ್ತೆ ಮತ್ತೆ ಹೇಳಿ ಕ್ಲೀಶೆ ಅನ್ಸುವಷ್ಟು ಸಾರಿ ಇದನ್ನ ಹೇಳಿಯಾಗಿದೆ. ಇದನ್ನ ಗಂಭೀರವಾಗಿ ಸರ್ಕಾರ ಪರಿಗಣಿಸಬೇಕು. ಪ್ರಾಥಮಿಕ ಒಂದನೇ ತರಗತಿಯಿಂದ 10ನೇ ತರಗತಿವರೆಗೆ ಬೋಧನೆಯಲ್ಲಿ ಕನ್ನಡ ಮಾಧ್ಯಮವೇ ಕಡ್ಡಾಯವಾಗಬೇಕು. ಯಾವ ಕಾರಣದಿಂದಲೂ ಬೇರಾವ ಭಾಷೆಯನ್ನು ಶಿಕ್ಷಣ ಮಾಧ್ಯಮವಾಗಿ ಹೇರ್ಕೂಡದು. ಇಂಗ್ಲಿಶಿನ ಆ ಪುಸ್ತಕಗಳನ್ನು ಹೊತ್ತು ಒಂದು ಹುಡುಗ ಶಾಲೆಗೆ ಹೋಗುವುದನ್ನು ಮಹಾಕವಿ ಕುವೆಂಪು ನೋಡ್ತಾರೆ. ಅದು ನೋಡಿ ಹೆಣಬಾರ ಹೆಣಬಾರ ಏಕಿ ಬಲಾತ್ಕಾರ ಅಂತಾರೆ. ಯಾಕೆ ಹೇರ್ತೀರಿ ನೀವು? ಹೆಣಬಾರ ಹೆಣಬಾರ ಏಕಿ ಬಲಾತ್ಕಾರ, ಇಂಗ್ಲಿಷ್ ಚಪ್ಪಡಿ ಅಡಿ ಹಸುಳೆ ಚಿತ್ಕಾರ, ಕೇಳಿಸಿದ ಕಿವುಡರಿರ ನಮಗೆ ಏಕೆ ಅಧಿಕಾರ ಅಂತ. ಎಂಥ ಮಾತಿದು! ಇದನ್ನು ನಾವು ಗಂಭೀರವಾಗಿ ಪರಿಗಣಿಸಬೇಕು. ಇದು ಇಂಗ್ಲಿಷ್ ಮಾಧ್ಯಮ ಶಾಲೆಗಳನ್ನ ತೆರೆಯೋದಾಗ್ಲಿ, ಖಾಸಗಿ ಶಾಲೆಗಳಿಗೆ ಅನುಮತಿ ಕೊಡೋದಾಗ್ಲಿ ಸರ್ಕಾರ ಕೂಡಲೇ ನಿಲ್ಲಿಸಬೇಕು. ಅಗತ್ಯವೆನಿಸಿರುವ ಇಂಗ್ಲಿಷ್ ಕಲಿಕೆಗೆ ಇವತ್ತು ಜಾಗತಿಕ ವ್ಯವಹಾರದಲ್ಲಿ ಇಂಗ್ಲಿಷ್ ಅನಿವಾರ್ಯ ಅನ್ನೋದು ಎಲ್ಲರಿಗೂ ಮನವರಿಕೆಯಾಗಿದೆ. ಆ ದೃಷ್ಟಿಯಿಂದ ನಾನು ಅಭಿಪ್ರಾಯ ಪಡೋದು ಅಂದ್ರೆ, ಪ್ರಾಥಮಿಕ ಹಂತದನ್ನ ಮಾತೃಭಾಷೆಯಲ್ಲಿ ಕಲಿಸಿ ಅವರನ್ನು ಉದ್ಯೋಗಕ್ಕೆ ಸಜ್ಜುಗೊಳಿಸ್ಲಿಕ್ಕಾಗಿ ಇಂಗ್ಲಿಷಲ್ಲಿ ತರಬೇತಿ ಕೊಡಿ. ಈಗ ಒಂದು ದಾದಿಯ ಹುದ್ದೆಗೆ ದಾದಿ ತರಬೇತಿ ಕೊಡ್ತೀವಿ, ಶಿಕ್ಷಕ ಹುದ್ದೆಗೆ ಶಿಕ್ಷಕ ತರಬೇತಿ ಕೊಡ್ತೀವಿ. ಹಾಗೇನೆ ಮುಂದೆ ಯಾವುದೇ ಉದ್ಯೋಗಕ್ಕೆ ಇಂಗ್ಲಿಷಲ್ಲಿ ತರಬೇತಿ ಕೊಡಿ. ಇಂಗ್ಲಿಷು ತರಬೇತಿ ಮಾಧ್ಯಮವಾಗಬಹುದೇ ವಿನ ಶಿಕ್ಷಣ ಮಾಧ್ಯಮವಾಗಬಾರದು. ಇದನ್ನ ಎಲ್ಲರೂ ಕೂಡ ಗಮನದಲ್ಲಿಡಬೇಕು. ಕಳೆದ ಇನ್ನು ಅನೇಕ ನಮ್ಮ ಪ್ರಾಥಮಿಕ ಶಾಲೆಗಳನ್ನ, ಅದರಲ್ಲೂ ಗ್ರಾಮಾಂತರ ಶಾಲೆಗಳನ್ನ ಪೂರ್ಣವಾಗಿ ಸಜ್ಜುಗೊಳಿಸಬೇಕು. ಪೋಷಕರಿಗೆ ಒಂದು ಭ್ರಮೆ ಉಂಟಾಗಿದೆ, ಆಧುನಿಕವಾದಂತಹ ಆ ಖಾಸಗಿ ಶಾಲೆಗೆ ಸೇರಿದ್ರೆ ನಮ್ಮ ಮಗ ಬಹಳ ಪ್ರತಿಭಾವಂತನಾಗ್ತಾನೆ. ಅದೆಲ್ಲ ಸುಳ್ಳು. ನಾನು ಗ್ರಾಮೀಣ ಪ್ರದೇಶದಲ್ಲಿ ಓದಿದ್ದೇನೆ. ಬಹುಶಃ ಇವತ್ತು ನಿಮ್ಮನ್ನು ಭಾರತ ಸಂವಿಧಾನ ಬರೆದಂತಹ ಬಹುತೇಕ ಎಲ್ಲರೂ ಗ್ರಾಮೀಣ ಮಾತೃಭಾಷೆಯಲ್ಲಿ ಕಲ್ತವರು. ಆದ್ರಿಂದ ಆ ಭ್ರಮೆಯನ್ನು ಬಿಡಿಸಲಿಕ್ಕೆ ನಮ್ಮ ಶಾಲೆಗಳನ್ನ ಸಜ್ಜುಗೊಳಿಸುವಂತ ಕ್ರಮ, ಒಳ್ಳೆಯ ಶಿಕ್ಷಕರ ತರಬೇತಿ ಕೊಟ್ಟು ಅವರಿಂದ ಕಲಿಕೆಗೆ ಅವಕಾಶ ಮಾಡಿಕೊಡ್ಬೇಕಾದಂಥದ್ದು. ಇನ್ನು ರಾಜ್ಯದ ಆಯವ್ಯಯದಲ್ಲಿ ಈಗ ಶಿಕ್ಷಣಕ್ಕೆ ಎಷ್ಟು ಭಾಗ ಇದೆಯೋ ಗೊತ್ತಿಲ್ಲ ನನಗೆ, 5 ಭಾಗ ಇದೆ ಅಂತ ಕಾಣ್ತದಲ್ಲ. 5 ಭಾಗ ಇದೆ. ಶಿಕ್ಷಣಕ್ಕೆ ಈಗ ಎಷ್ಟಿದೆ? ಶಿಕ್ಷಣಕ್ಕೆ ಎಷ್ಟಿದೆ? 5. ಅದನ್ನ 15 ಭಾಗ ಮಾಡಬೇಕು ಅಂತ ಹೇಳಿ ನಾನು ಸರ್ಕಾರದಲ್ಲಿ ಒತ್ತಾಯ ಮಾಡ್ತೇನೆ. ಇದು ಅನೇಕ ದಶಕಗಳಿಂದ ಜನಗಳು ಇರ್ತಕ್ಕಂಥ ತೊಂದರೆ ಸರೋಜಿನಿ ಮಹಿಷಿ ಹೇಳಿ ಹೇಳಿ ಸಾಕಾಗಿ ಹೋಗಿದೆ. ಇದಕ್ಕೆ ಯಾಕೆ ತೊಂದರೆ ಆಗಿದೆ ಅಂತ ನನಗೂ ಕೂಡ ಗೊತ್ತಿಲ್ಲ. ಅದನ್ನ ಕೂಡಲೇ ಶಾಸನಬದ್ಧಗೊಳಿಸ್ಬೇಕು. ಅದು ಇನ್ನೂ ಕೂಡ ಶಾಸನ ಸಭೆ ಮುಂದೆ ಬಂದಿಲ್ಲ ಅಂತ ಹೇಳಿ ಮಾನ್ಯ ಮುಖ್ಯ ಹಿಂದೊಂದು ಸಾರಿ ಸಮಕಾಲೀನ ಪರಿಸ್ಥಿತಿಗೆ ಸರಿಯಾಗಿ ಸರೋಜಿನಿ ಮಹಿಷಿ ವರದಿಯನ್ನು ಪರಿಷ್ಕರಣೆ ಮಾಡಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳ ಆ ಸೂಚನೆ ಮೇಲೇನೆ ಸಿದ್ದರ ಎಲ್ ಹನುಮಂತಯ್ಯನವರು ಆ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದಾಗ ನಾವೊಂದು ಸಮಿತಿ ಮಾಡಿದ್ರು. ಅದನ್ನು ಪರಿಷ್ಕರಿಸಿ ಪ್ರೊಫೆಸರ್ ಸಿದ್ದರಾಮಯ್ಯನವರ ಕಾಲದಲ್ಲಿ ನಾವು ಮಾನ್ಯ ಮುಖ್ಯಮಂತ್ರಿಗೆ ಅವರು ಒಪ್ಪಿಸಿದ್ದೇವೆ. ಮುಖ್ಯಮಂತ್ರಿಗಳು ಅದನ್ನು ಅಂಗೀಕರಿಸಿದ್ದಾರೆ. ಅದಕ್ಕೆ ಶಾಸನ ರೂಪ ಕೊಟ್ಟು ಅದನ್ನು ಅಂಗೀಕಾರ ಮಾಡ ಬಹಳ ಜನ ನಮ್ಮ ಕನ್ನಡಿಗರ ಬೇಡಿಕೆ ಸರೋಜಿನಿ ಮಹಿಷಿದಾಗಿ ದಯವಿಟ್ಟು ಅದನ್ನು ತ್ವರಿತವಾಗಿ ಕೆಲಸ ಮಾಡಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ತೇನೆ. ಆಮೇಲೆ ಉದ್ಯೋಗಾವಕಾಶಗಳಲ್ಲಿ ಸಿ ಮತ್ತು ಡಿ ಹುದ್ದೆಗಳಿಗೆ ಕನ್ನಡಿಗರು ಉದ್ಯೋಗ ದೊರಕಲಿಕ್ಕೆ ಅದನ್ನು ಸಂವಿಧಾನಾತ್ಮಕವಾದಂತಹ ವ್ಯಾಪ್ತಿಯಲ್ಲೇ ಮಾಡಲಿಕ್ಕೆ ಸಾಧ್ಯತೆ ಇದೆ. ತಾವು ಅದನ್ನು ಗಮನ ಕೊಡಬೇಕು ಅಂತ ಹೇಳಿ ನಾನು. ಆಮೇಲೆ ಕಾಲ ಕಾಲಕ್ಕೆ ನಮ್ಮ ಕನ್ನಡ ಯುವಕರಿಗೆ ಉದ್ಯೋಗದ ಬಗ್ಗೆ ಮಾಹಿತಿ ಸಿಕ್ಕುವ ಹಾಗಾಗಬೇಕು. ಅದು ಇನ್ನೂ ಅಷ್ಟು ಸರಳವಾಗಿ ಸಿಗ್ತಾ ಇಲ್ಲ. ಸುಲಭವಾಗಿ ಗ್ರಾಮೀಣ ಪ್ರದೇಶ ನಮ್ಮ ಯುವಕರಿಗೆ ಸಿಕ್ಕುವ ಹಾಗಾಗಬೇಕು. ಇನ್ನು ನಾಡಿನ ವಿಶೇಷ ವ್ಯವಸ್ಥೆಗಳಾಗಿರ್ತಕ್ಕಂತಹ ಕನ್ನಡ ವಿಶ್ವವಿದ್ಯಾನಿಲಯ ಮತ್ತು ಜಾನಪದ ವಿಶ್ವವಿದ್ಯಾನಿಲಯಗಳು ಅವು ಅನುಭವಿಸ್ತಿರ್ತಕ್ಕಂಥ ಹಣಕಾಸು ಮತ್ತು ಸಿಬ್ಬಂದಿ ಕೊರತೆಯನ್ನು ನಿವಾರಿಸಬೇಕು. ಇವೆರಡೂ ನಮ್ಮ Karnataka ಕ್ಕೆ ವಿಶಿಷ್ಟವಾದಂತಹ ಶಿಕ್ಷಣ ಸಂಸ್ಥೆಗಳು. ಜಗತ್ತಿನಲ್ಲೇ ಇಲ್ಲೇ ಇರುವಂತಹ ಜಾನಪದ ವಿಶ್ವವಿದ್ಯಾಲಯ ಇದು Karnataka ದ ಒಂದು ಪ್ರತಿಷ್ಠಿತ ವಿಶ್ವವಿದ್ಯಾಲಯವಾಗಿ ಮಾಡಬೇಕು ಅಂತ ಹೇಳಿ ನಮ್ಮ ಜಾನಪದದ ಬಗ್ಗೆ ತುಂಬಾ ಒಲವಿರತಕ್ಕಂಥ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ವೈಯಕ್ತಿಕವಾಗಿ ಬೇಡಿಕೆ ಸಲ್ಲಿಸ್ತೇನೆ. ಇನ್ನು ಅಪಾರ ನಮ್ಮ ಕನ್ನಡ ಶಾಸ್ತ್ರೀಯ ಭಾಷಾ ಕೇಂದ್ರ ಇದು ಕೂಡ ಚಿಂತಾಜನಕ ಸ್ಥಿತಿ. ಪಕ್ಕದ ತಮಿಳುನಾಡು ಎಲ್ಲ ಸೌಲಭ್ಯಗಳನ್ನು ಪಡೆದು ಕೋಟ್ಯಾಂತರ ರೂಪಾಯಿ ನೆರವು ಪಡೀತಾ ಇದೆ. ಇಲ್ಲಿ ನಮ್ಮ ಲೋಕಸಭಾ ಸದಸ್ಯರು ಕೂಡ ಈ ಬಗ್ಗೆ ಸ್ವಲ್ಪ ದನಿ ಮಾಡಬೇಕಿದ್ರೆ ಇವತ್ತು ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಲ್ಲಿ ಪ್ರಜೆಗಳ ದನಿ ಇಲ್ಲದೆ ಯಾವ ಕೆಲಸಗಳು ಆಗೋದಿಲ್ಲ. ಯಾಕೆಂದ್ರೆ ಆಳ್ತಕ್ಕಂತಹ ಪಕ್ಷಗಳಿಗೆ ಅವರದ್ದೇ ಆದಂತಹ ಕೆಲವು ಇಕ್ಕಟ್ಟು ಬಿಕ್ಕಟ್ಟುಗಳಿರ್ತಾವ, ಕೆಲವು ಒತ್ತಡಗಳಿರ್ತಾವ. ಆದ್ರಿಂದ ಜನದನಿ ಬಲವಾಗಬೇಕು. ಆವಾಗ ಯಾವುದೇ ಸರ್ಕಾರ ಸಹಜವಾಗಿ ಪ್ರಜಾಸತ್ತೆಯಲ್ಲಿ ಅದಕ್ಕೆ ದನಿಗೆ ಹೋಗ್ಬಿಡ್ತದೆ ಅಂತ ನಾನು ತಿಳ್ಕೊಂಡಿದ್ದೀನಿ.
ಆದ್ರಿಂದ ಶಾಸ್ತ್ರೀಯ ಭಾಷಾ ಕೇಂದ್ರವನ್ನ ಒಂದು ಸ್ವತಂತ್ರ ಸ್ವಾಯತ್ತ ಕೇಂದ್ರವಾಗಿ ಬೆಳೆಸಲಿಕ್ಕೆ ತಾವು ಗಮನ ಕೊಡಬೇಕು. ಇನ್ನು ಅಪಾರ ಸಂಭಾವ್ಯ ಸಾಮರ್ಥ್ಯವಿರತಕ್ಕಂತಹ ಪ್ರವಾಸೋದ್ಯಮ, ಈ ಪ್ರವಾಸೋದ್ಯಮ ಸ್ಥಳಗಳ ಅಭಿವೃದ್ಧಿ ಕೇವಲ ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ದೃಷ್ಟಿ ಅಷ್ಟೇ ಇಲ್ಲ, ಅದು ಆದಾಯ ಮತ್ತು ಉದ್ಯೋಗಾವಕಾಶಗಳ ದೃಷ್ಟಿಯಿಂದಲೂ ಕೂಡ ತುಂಬಾ ಒಳ್ಳೆಯ ಮೂಲಗಳಾಗ್ತದೆ. ಇನ್ನು ಕೈಗಾರಿಕೋದ್ಯಮಗಳ ಸ್ಥಾಪನೆ, ಅದೆಲ್ಲವನ್ನೂ ಮೈಸೂರು ಅಥವಾ ಬೆಂಗಳೂರು ಇಂಥ ಕಡೆನೇ ಸ್ಥಾಪಿಸುವ ಬದಲಾಗಿ ರಾಜ್ಯದ ಎಲ್ಲ ಜಿಲ್ಲೆಗಳಿಗೂ ಹಂಚಿಕೆಯಾದರೆ ಆಯಾ ಭಾಗದ ಉದ್ಯೋಗದ ಸಮಸ್ಯೆ ದೊರೀತದೆ. ಆಯಾ ಭಾಗಕ್ಕೂ ಕೂಡ ಬೇರೆ ಬೇರೆ ಸಾರಿಗೆ ಸಂಪರ್ಕ ಇತ್ಯಾದಿಗಳಿಂದ ಅವು ಅಭಿವೃದ್ಧಿ ಹೊಂದಲಿಕ್ಕೆ ಅವಕಾಶ ಆಗ್ತದೆ. ಆಮೇಲೆ ಉದ್ಯಮಿಗಳಿಗೆ ಕಟ್ಟುನಿಟ್ಟಾದ ಷರತ್ತನ್ನ ಸರ್ಕಾರ ವಿಧಿಸಬೇಕು. ಅವರು ನಿಯಮ ಪ್ರಕಾರ ಕನ್ನಡಿಗರಿಗೆ ಉದ್ಯೋಗ ಕೊಡದಿದ್ರೆ ಅವರು ಯಾವ ರೂಪದಲ್ಲಿ ಅವರ ಲೈಸೆನ್ಸ್ ಅದನ್ನು ಅವರ ಅನುಮತಿಯನ್ನ ಹಿಂಪಡೆಯೋದಾಗ್ಲಿ ಅಥವಾ ಯಾವ ರೂಪದಲ್ಲಿ ಶಿಕ್ಷೆ ಕೊಡಲಿಕ್ಕೆ ಸಾಧ್ಯ ಕೊಟ್ಟರೆ ಒಂದೆರಡು ಕಡೆ ಅಂತದಾದ್ರೆ ಉಳಿದವರೆಲ್ಲ ಸ್ವಲ್ಪ ಆ ಬಿಸಿ ಮುಟ್ತದೆ ಅಂತ ನಾನು ಭಾವಿಸ್ತಿದ್ದೀನಿ. ಇನ್ನು ಸರ್ಕಾರದ ಸಚಿವಾಲಯದ ಕಚೇರಿಗಳ ಹೊರತಾಗಿ ಉಳಿದ ಇಲಾಖೆಗಳ ನಿರ್ದೇಶನಾಲಯಗಳನ್ನ ನಾನು ಅನೇಕ ಸಾರಿ ಹೇಳ್ತಾ ಇದ್ದೀನಿ. ಈ ಡೈರೆಕ್ಟರೇಟ್ ಅಂತ ಅಂತಾರೆ ಮತ್ತು ಸೆಕ್ರೆಟೇರಿಯೇಟ್, ಈ ಸಚಿವಾಲಯಗಳನ್ನು ಬೆಂಗಳೂರಲ್ಲಿ ಇಡೋದು ಸರಿ, ಆದರೆ ನಿರ್ದೇಶನಾಲಯಗಳು ಬೆಂಗಳೂರಲ್ಲಿ ಇರಬೇಕಾದ ಅಗತ್ಯ ಇಲ್ಲ. ಒಂದೊಂದು ಡಿಸ್ಟ್ರಿಕ್ಟಿಗೆ ಒಂದೊಂದು ನಿರ್ದೇಶನಾಲಯ ಹೋದರೆ ಆ ಜಿಲ್ಲೆಗೂ ಕೂಡ ಅನುಕೂಲ ಆಗುತ್ತೆ. ಆ ಕಚೇರಿಗೆ ಹೋಗೋರು ಇಲ್ಲಿಗೆ ಬೆಂಗಳೂರಿಗೆ ಬರೋರು ಅಲ್ಲಿಗೆ ಹೋಗ್ತಾರೆ. ಈ ಬಗ್ಗೆನೂ ಕೂಡ ಒಂದು ವಿಚಾರ ಮಾಡಬೇಕು. ಹಾಗೆ ಇನ್ನೊಂದು ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಈ ದೆಹಲಿಯಲ್ಲಿ ರಾಜ್ಯ ಭವನಗಳಿದೆ, ಆಂಧ್ರ ಭವನ, Karnataka ಭವನ, ಹಾಗೆ ಬೆಂಗಳೂರಿನಲ್ಲಿ ಜಿಲ್ಲಾ ಭವನಗಳು ಮಾಡಬೇಕು. ಆ ಜಿಲ್ಲಾ ಭವನ ರಾಜ್ಯ ಸರ್ಕಾರದ ಸಂಪರ್ಕ ಸೇತುವಾಗಿ ಕೆಲಸ ಮಾಡಬೇಕು. ಈ ಬಗ್ಗೆ ಯೋಚನೆ ಮಾಡಬೇಕು. ಆಯಾ ಜಿಲ್ಲಾ ಪಂಚಾಯತಿಗೆ ವಹಿಸಿ ಅವರೇ ಮಾಡ್ತಾರೆ. ಇದಕ್ಕೊಂದು ಒಂದು ಸ್ಥಳ ಮಾಡಿ ಜಿಲ್ಲಾ ಭವನಗಳನ್ನ ನಿರ್ಮಾಣ ಮಾಡಬೇಕು ಅನ್ನೋದು ಇದೊಂದು ಭಾವನಾತ್ಮಕ ಸಂಬಂಧನೂ ಕೂಡ ಬೆಳೀತದೆ. ಹಾಗೇನೆ ಈ ಇಡೀ ಎಲ್ಲ ರಾಜ್ಯಗಳನ್ನು ಕಾಡ್ತಾ ಇರುವಂತಹ ಸಮಸ್ಯೆ ಗಡಿ ಸಮಸ್ಯೆ, ಅಂತಾರಾಜ್ಯ ಗಡಿ, ಅಂತಾರಾಜ್ಯ ವಲಸೆ, ಅಂತಾರಾಜ್ಯ ಜಲ, ಈ ಸಮಸ್ಯೆಗಳನ್ನು ನಿವಾರಿಸಲಿಕ್ಕೆ ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಯಲ್ಲಿ ಎಲ್ಲ ಮುಖ್ಯಮಂತ್ರಿಗಳು ಇರುವಂತಹ ಸಭೆ, ಅಲ್ಲಿ ಹೇಗಾದರೂ ಮಾಡಿ ಒಂದು ರಾಷ್ಟ್ರೀಯ ನೀತಿಯನ್ನ ಅನುಸರಿಸಬೇಕು. ಅಲ್ದಿದ್ರೆ ಪದೇ ಪದೇ ಈ ಘರ್ಷಣೆಗಳು ಉಂಟಾಗ್ತದೆ ಅನ್ನುವಂಥದ್ದು.
ಇನ್ನು ಪ್ರಾದೇಶಿಕ ಅಸಮಾನತೆ, ಈಗಾಗಲೇ ಸರ್ಕಾರ ನನಗೆ ಗೊತ್ತಿರೋ ಹಾಗೆ ಕೆಲವು ಕ್ರಮಗಳನ್ನು ಕೈಗೊಂಡಿದೆ. ಕಿತ್ತೂರು Karnataka ಮತ್ತು ಕಲ್ಯಾಣ Karnataka ದ ಭಾಗದ ಹಿಂದುಳಿದ ಪ್ರದೇಶಗಳಿಗೆ ಒಂದಿಷ್ಟು ಗಮನ ಕೊಡಬೇಕಾದ ಅಗತ್ಯ ಇದೆ. ಇನ್ನು ಬಸವಣ್ಣವರನ್ನ ಸಾಂಸ್ಕೃತಿಕ ನಾಯಕ ಅಂತ ಮಾನ್ಯ ಮುಖ್ಯಮಂತ್ರಿಗಳ ಘೋಷಣೆ ಮಾಡೋದು ಒಂದು ಜಾಗತಿಕ ಇತಿಹಾಸದ ದಾಖಲೆಯಾದ. ಈಗ ಅದರ ಅನುಷ್ಠಾನ ಆಗಬೇಕಾಗಿದೆ. ಅದಕ್ಕಾಗಿ 12ನೇ ಶತಮಾನದ ಶರಣರ ಕ್ಷೇತ್ರಗಳೇನಿದೆ, ಆ ಕ್ಷೇತ್ರಗಳ ಸಂರಕ್ಷಣೆಗೆ ಒಂದು ಸೇರಿದಂತೆ ಒಂದು ವಿಶೇಷಾಧಿಕಾರದ ಪ್ರಾಧಿಕಾರವನ್ನ ನಾವು ತಾವು ರಚನೆ ಮಾಡಬೇಕು ಅಂತ ಪ್ರಾರ್ಥನೆ ಮಾಡ್ತೇನೆ. ಇನ್ನು ಬಹಳ ಮುಖ್ಯವಾದ್ದು ಜ್ಞಾನ ಪ್ರಸಾರದ ಕೇಂದ್ರಗಳಾಗಿರ್ತಕ್ಕಂಥ ಗ್ರಂಥಾಲಯಗಳು. ಆ ಪ್ರಕಾಶಕರ ಸಂಘದವರೆಲ್ಲ ನನ್ನಲ್ಲಿ ಬಂದಿದ್ರು. ಅವ್ರು ಹೇಳಿದ್ರು, ಈ ಸಗಟು ಕೊಳ್ಳಿಕೆ ಇದ್ದಿದೆಯಲ್ಲ, ಕಳೆದ 3-4 ವರ್ಷದಿಂದ ನಡೆದಿಲ್ಲ ಅಂತ ನಾನು ಕೇಳಿದ್ದೇನೆ. ಅದರಿಂದ ಏನಾಗಿದೆ, ಪ್ರಕಾಶಕರು ಮತ್ತು ಲೇಖಕರು ಇಬ್ಬರಿಗೂ ಕೂಡ ತೊಂದರೆ ಆಗ್ತದೆ. ಆ ಗ್ರಂಥಾಲಯದ ತೆರಿಗೆಯನ್ನ ಸರ್ಕಾರ ಸಂಗ್ರಹ ಮಾಡ್ತದೆ, ಕೋಟ್ಯಾಂತರ ರೂಪಾಯಿ ತೆರಿಗೆ ಬಂದಿದೆ. ಆ ತೆರಿಗೆಯನ್ನ ಗ್ರಂಥಾಲಯದ ಅಭಿವೃದ್ಧಿಗಾಗಿ ಬಳಸಬೇಕಾದ್ದು ಬಹಳ ಮುಖ್ಯ. ಮತ್ತು ಸಗಟು ಕೊಳ್ಳಿಕೆನ ಆಯಾ ವರ್ಷವೇ ಮಾಡಿದರೆ ಪ್ರಕಾಶಕರಿಗೆ ತುಂಬಾ ಸಹಾಯ ಆಗ್ತದೆ. ಇದು ಹಿರಿಯ ಸಾಹಿತಿಗಳು ಅವರ ಸಮಗ್ರ ಸಾಹಿತ್ಯಗಳನ್ನು ಪ್ರಕಟ ಮಾಡ್ತಾ ಇದೆ ಕನ್ನಡ ಸಂಸ್ಕೃತಿ ಇಲಾಖೆ. ಇದು ತುಂಬಾ ಉಪಯುಕ್ತವಾದಂತಹ ಯೋಜನೆ, ಇದನ್ನು ಮುಂದುವರಿಸಿಕೊಂಡು ಹೋಗ್ಬೇಕಂತೇಳಿ. ಆಮೇಲೆ ಆಡಳಿತದಲ್ಲಿ ಕನ್ನಡ ಬಗ್ಗೆ ಅದು ಮತ್ತೆ ಮತ್ತೆ ಪತ್ರಿಕೆಗಳಲ್ಲೂ ಬರ್ತಾ ಇದೆ. ಕೆಳ ಹಂತದಲ್ಲೆಲ್ಲ ಕನ್ನಡ ಆಗಿದೆ, ಆದರೆ ರಾಜ್ಯ ಮಟ್ಟದಲ್ಲಿ ಕನ್ನಡದ ಬಳಕೆ ಅದಕ್ಕೆ ಸ್ವಲ್ಪ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಬೇಕು. ಆಮೇಲೆ ಅಲ್ಲಿ ಈ ಯಾಂತ್ರಿಕ ಈ ಬುದ್ಧಿಮತ್ತೆ ಬಳಕೆ ಹೆಚ್ಚಾಗಬೇಕು. ಆಮೇಲೆ ಸಾಹಿತ್ಯ ಮತ್ತು ಸಂಸ್ಕೃತಿ ಸಂಬಂಧದ ಚಟುವಟಿಕೆಯಲ್ಲಿ ತೊಡಗಿರುವಂಥ ಪ್ರಾಮಾಣಿಕ ಸಂಸ್ಥೆಗಳಿಗೆ ಉದಾರವಾದಂಥ ನೆರವನ್ನು ಕೊಡಬೇಕು. ಆಮೇಲೆ ಯಾವುದೇ ಪ್ರಾದೇಶಿಕ ಭಾಷೆಯ ಮೇಲೆ ಹಿಂದಿ ಹೇರಿಕೆಯನ್ನ ನಾವು ಖಂಡಿತವಾಗಿ ಕಟ್ಟುನಿಟ್ಟಾಗಿ ವಿರೋಧ ಮಾಡ್ತೇವೆ, ಅದಕ್ಕೆ ಅವಕಾಶ ಕೊಡಬಾರದು. Kannada Sahitya Parishat ಒಂದು ಪ್ರಾತಿನಿಧಿಕ ಸಂಸ್ಥೆಯಾಗಿದ್ದು ಅದು ನಡೆಸ್ತಕ್ಕಂತಹ ಇಂತಹ ಸಮ್ಮೇಳನಗಳಲ್ಲಿ ಕೈಗೊಳ್ತಕ್ಕಂಥ ನಿರ್ಣಯಗಳ ಅನುಷ್ಠಾನ ಇದು ಕೂಡ ಬಹಳ ದಿವಸದಿಂದ ನೆನೆಗುದಿ ಬಿದ್ದಿದೆ. Kannada Sahitya Parishat ಒಂದು ಪ್ರಾತಿನಿಧಿಕ ಸಂಸ್ಥೆ, ಅತ್ಯಂತ ಮುಖ್ಯವಾದಂತಹ ಸಂಸ್ಥೆ, ಅದಕ್ಕೆ ಜನಪ್ರಾತಿನಿಧ್ಯ ಇದೆ. ದಯವಿಟ್ಟು ಈ ವೇದಿಕೆಯಲ್ಲಿ ಕೈಗೊಳ್ಳುವಂತಹ ನಿರ್ಣಯಗಳನ್ನ, ಅದನ್ನ ಕಾರ್ಯಸಾಧ್ಯತೆ ಅದನ್ನೆಲ್ಲ ವಿಚಾರ ಮಾಡಿ ಅದನ್ನ ನಿರ್ಣಯನ ಅನುಷ್ಠಾನಕ್ಕೆ ತರುವಂತಹ ಕೆಲಸ ಆಗ್ತದೆ.
ನಾನು ಪರಿಷತ್ತಿನ ಅಧ್ಯಕ್ಷನಾಗಿದ್ದಾಗ ಅನುಷ್ಠಾನ ಸಮಿತಿ ಅಂತ ಒಂದು ಮಾಡಿದ್ದೆ. ಆದರೆ ನನ್ನ ಅವಧಿ ಮುಗೀತು, ಅದು ಮುಂದುವರಿಯಲಿಲ್ಲ. ಈಗಲಾದರೂ ಮಾನ್ಯ ಮುಖ್ಯಮಂತ್ರಿಗಳು ಈ ನಿರ್ಣಯಗಳಲ್ಲಿ ಯಾವುದು ಸೂಕ್ತ, ಸೂಕ್ತತೆ, ಕಾರ್ಯಸಾಧ್ಯತೆ ಅದನ್ನು ವಿಚಾರ ಮಾಡಿ ಸೂಕ್ತವಾಗಿರುವುದನ್ನು ಅನುಷ್ಠಾನ ಮಾಡಬೇಕು. ಇನ್ನು ಕನ್ನಡ ಸಾಹಿತ್ಯ ಪರಿಷತ್ಗೆ ನಂದೊಂದು ಸಲಹೆ, ಶಾಲಾ ಶಿಕ್ಷಕರಿಗೆ ಈ ಸಾಹಿತ್ಯ ಸಂಸ್ಕೃತಿಗಳ ಬಗ್ಗೆ ಅಲ್ಲಲ್ಲಿ ಶಿಬಿರಗಳನ್ನು ಮಾಡಿ ಅವರನ್ನು ಸಜ್ಜುಗೊಳಿಸಿದರೆ ಗ್ರಾಮಾಂತರದಲ್ಲಿ ಕನ್ನಡದ ಬೆಳವಣಿಗೆಗೆ ಹೆಚ್ಚು ಅವಕಾಶವಾಗ್ತದೆ. ಕನ್ನಡ ಬಂಧುಗಳೇ, ಇದುವರೆಗೆ ನಾನು ಸೇರಿ 87 ಸಮ್ಮೇಳನಾಧ್ಯಕ್ಷರ ಭಾಷಣಗಳನ್ನು ಕೇಳಿದ್ದೀರಿ. ಸಾಮಾನ್ಯವಾಗಿ ಇರುವ ಅಭಿಪ್ರಾಯ ಅಂದರೆ ಸಮ್ಮೇಳನಾಧ್ಯಕ್ಷರ ಭಾಷಣಗಳನ್ನ ಎಲ್ಲರೂ ಕೇಳುತ್ತಾರೆ, ನಂತರ ಮರೆಯುತ್ತಾರೆ ಎನ್ನುವುದು. ಸರ್ಕಾರವಂತೂ ಇದಕ್ಕೆ ಕಿವಿ ಕೊಡೋದಿಲ್ಲ ಅನ್ನುವಂಥ ಅಭಿಪ್ರಾಯವೂ ಇದೆ. ಈ ಧೋರಣೆ ಬದಲಾಗಬೇಕು. ನನ್ನ ಭಾಷಣದಲ್ಲಿ ಇರ್ತಕ್ಕಂಥ ಆಶಯಗಳನ್ನ ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಕಾರ್ಯಗತಗೊಳಿಸಲು ತೊಡಗುವಂತಾಗಬೇಕು. ಹಾಗೆ ತೊಡಗುವಂತೆ ಮಾಡಲು ನಾವು ನೀವು ಎಲ್ಲರೂ ಕೂಡ ಸರ್ಕಾರದ ಮೇಲೆ ಅಗತ್ಯ ಒತ್ತಡವನ್ನ ತಂದು ಕಾರ್ಯೋನ್ಮುಖವಾಗಬೇಕು. ನಮ್ಮ ಕನ್ನಡ ನಾಡಿನ ಜನ ಈ ಬಗ್ಗೆ ಸದಾ ಜಾಗೃತರಾಗಿರ್ತಾರೆ ಅನ್ನುವಂಥ ವಿಶ್ವಾಸ ಇದೆ. ಇಷ್ಟು ಹೇಳಿ ಇಂದಿನ 3 ದಿನ ನಡೀತಕ್ಕಂಥ ಸಮ್ಮೇಳನದ ಎಲ್ಲ ಗೋಷ್ಠಿಗಳ ಚಿಂತನೆಗಳು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ತಾವೆಲ್ಲ ಶ್ರದ್ಧಾಸಕ್ತಿಗಳಿಂದ ಪಾಲ್ಗೊಳ್ಳುವಂತಾಗಿ ಈ ಸಮ್ಮೇಳನದ ವ್ಯವಸ್ಥೆಗಾಗಿ ಸ್ವಾಗತ ಸಮಿತಿ ಮತ್ತು Mandya ದ ಬಂಧುಗಳು, Kannada Sahitya Parishat ವಹಿಸಿರ್ತಕ್ಕಂಥ ಶ್ರಮ ಸಾರ್ಥಕವಾಗುವಂತೆ ಮಾಡಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡಿಕೊಳ್ತೇನೆ. ನಿಮಗೆಲ್ಲ ನಮಸ್ಕಾರ.